पिल्या.
ನಮಸ್ಕಾರ ರೀ ಎಲ್ಲರಿಗೂ, welcome back to my channel. ಸ್ನೇಹಿತರೆ, ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ ರೀ. ನಾವು ಕೂಡ ಆರಾಮದೀವಿ. ಮಧ್ಯಾಹ್ನದ ಮ್ಯಾಗ ಇವತ್ತ ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ಸೊ ಇಲ್ಲಿ ಬಂದು ಕುಂತಿ ನೋಡ್ರಿ, ಒಂಥರ ಆರಾಮ್ ಅಂತ ಅನ್ಸಕತ್ತದ. ಜಳ ಜಳ ಐತಿ, ಬಟ್ ಒಳಗಿನಕಿನ್ನ ಕಂಪೇರ್ ಮಾಡಿದ್ರೆ ಹೊರಗಡೆ ಬೆಸ್ಟ್ ಐತಿ. ಸೊ ನಾಳೆಗೆ ಪಡ್ಡರ ಮಾಡಿದ್ರೆ ಆಯ್ತು ಅಂತೇಳಿ ಈಗ ಅಕ್ಕಿನ ಸ್ವಲ್ಪ ಹಸನ್ ಮಾಡಕತ್ತೀನಿ ರೀ. ಇವು ರೇಷನ್ ಅಕ್ಕಿ ಅದಾವಲ್ಲ, ಒಳಗಡೆ ಒಂದೊಂದು ಬಾಳೋಳ ಅವು ಇರ್ತಾವ್ರಿ. ಅದಕ್ಕಂತೆ ಒಂದು ಸ್ವಲ್ಪ ಪಟ ಪಟ ಕೇರಿ ನೋಡಕ್ಕಿದ್ರೆ ಬೆಸ್ಟ್ ಆಗತ್ತಂತ. ಓಕೆ ರೀ, ಬರ್ರಿ. ಇವತ್ತು ರವಿವಾರದ ಮಧ್ಯಾಹ್ನದಿಂದ ಲಾಗ್ ಕಂಟಿನ್ಯೂ ಅಂತ ಸ್ಟಾರ್ಟ್ ಮಾಡ್ಕೊಂಡಿನಿ. ಈ ವಿಡಿಯೋದೊಳಗೆ ಏನೆಲ್ಲ ಶೇರ್ ಮಾಡ್ತೀನಿ ಅಂತೇಳಿ ನೋಡೋಣ. ಈಗ ಬ್ಯಾಸ್ಗೆ ಅಂತೂ ಬಂತು ನೋಡ್ರಿ, ಹಂಗಾಗಿ ಬ್ಲ್ಯಾಂಕೆಟ್ ಅವು ಏನೂ ಕೂಡ ಯೂಸ್ ಆಗಲ್ಲ ಅಂತೇಳಿ ಓನರ್ ಅಂಟಿ ಎಲ್ಲ ಬ್ಲಾಂಕೆಟನ್ನು ಅಷ್ಟು ಒಗೆದು ಒಣಕ್ಯಾರ ನೋಡ್ರಿ. ಸೊ ಯಾವಾಗ ಏನೇನು ಯೂಸ್ ಆಗ್ತಾವ ತೆಗೆದು ಬಿಡೋದು, ಅದು ಯೂಸ್ ಆಗಲ್ಲ ಅಂದ ತಕ್ಷಣ ಈ ಥರ ನೀಟಾಗಿ ಒಗೆದು ಮಾಡಿ ಕಟ್ಟಿಟ್ಬಿಟ್ರೆ ಒಂಥರ ಹೊಂದಿಕೆದಂಗೆ ಅನ್ಸುತ್ತೆ ನೋಡ್ರಿ. ನನಗೂ ಅದು ಭಾಳ ಇಷ್ಟ ಆಗುತ್ತೆ. ಬಟ್ ಹಸಿನ್ಯಾಗ ಒಮ್ಮೊಮ್ಮೆ ಥಂಡಿ ಬಿಡ್ತೈತಿ. ನಮ್ಮಲ್ಲಿ ಎಷ್ಟೋ ಏನಿಲ್ಲ ರೀ, ಎರಡು ಬ್ಲ್ಯಾಂಕೆಟ್ ಅದಾವ, ಸ್ನೇಹಾಗ ಒಂದು ಬೇಕಾ ನಮಗೊಂದು ಬೇಕಾ. ಇನ್ನೊಂದು ನಾಲ್ಕು ದಿನ ಹೋಲಿ ಮತ್ತು ಅವಾಗ ನಾನು ನಾ ಹೋಗೋದು ಕಟ್ಟಿ ಇಟ್ಬಿಡ್ತೀನಿ. ಯಾರಪ್ಪಿ ಫೋನ್ ಪೈಸೆ ಮಾನ್ವಿಕ ಏನು ಕೇಳಲಾಗಲೆ. ಏ ಮಾನ್ವಿಕ್, ಏ ತುಮಚೆ ಮಮ್ಮಿ ಬೋಲಾಗಲೆ ಮನ್ ಜಾ. ಓಕೆ ರೀ, ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ನಾವು ಮತ್ತೆ ಸಿಗ್ತೀವಿ. ಸ್ನೇಹಿತರೆ ನೋಡ್ರಿ, ಇವೆಲ್ಲ ನಾಷ್ಟಾದ ಪ್ಲೇಟ್ಸ್ಗಳ್ರಿ. ನಮ್ಮ ಮನ್ಯಾಗ ಇವು ಸ ನಾಲ್ಕು ಅದಾವ್ರಿ. ಇವು ನಾಲ್ಕು ಮತ್ತು ಇವು ಮೂರು ತಾ ನಾಷ್ಟಾದ ಪ್ಲೇಟ್ಗಳು ಇವ. ಸೊ ಇಲ್ಲಿ ಕೆಳಗಡೆ ಲಕ್ಷ್ಮಿ ಇಲ್ರಿ, ಅವ್ರ ಮೈದ್ನಿಗ ಇವತ್ತು ಎಣ್ಣಿನ ಕೆಳಲ್ದವರು ಮನಿತನ ನೋಡಕ್ಕೆ ಬಂದಾರ. ಪ್ಲೇಟ್ಸ್ ನಾಷ್ಟಾ ಪ್ಲೇಟ್ಸ್ಗಳು ಕಡಿಮೆ ಬಿದ್ದಾವಂತ, ಹಾಗಾಗಿ ಸೊ ತಂದು ಕೊಡೋಕೆ ಇದ್ರಂತಂದ್ಲು. ನಾನು ನೈಟಿ ಮ್ಯಾಗ ಅದೀನಿ ರೀ, ಹಾಗಾಗಿ ಸ್ನೇಹನ ಕಡೆಯಿಂದ ಈಗ ಕಟ್ಟಿ ಕಳಿಸ್ತೀನಿ. ಈಕಿ ನೋಡ್ರಿ, ಈಗ ಎಷ್ಟೊತ್ತಾತು ಈಗ ಅವಾಗನೇ ತಲೆ ತೊಳ್ಕೊಂಡ, ಈಗ ಇದು ಬಿಚ್ಚಕ್ಕೆ ತಯಾರಿಲ್ಲ ಈಕಿ, ನನ್ಕಿನ್ನ ಬಲ ಆಗ್ಯಾಳ ನೋಡ್ರಿ. ಹೋಗಿ ಇಲ್ಲಿ ಕಿಟಕಿಯಾಗ ಕೊಟ್ಟು ಬಾ, ಒಳಗೆ ಹೋಗ್ಬಿಡ್ ಬಾ ಅಕ್ಲ್ಯಾಗ. ಫ್ರೆಂಡ್ಸ, ಈ ಅಂಡ ಡಿಸೈನ್ ಟಿಕ್ರಿ ಹೆಂಗೆ ಕಾಣಿಸಾಕತ್ತದ ಕಮೆಂಟ್ ಮಾಡ್ಯಾಡ್ರಿ. ಬಟ್ ದೊಡ್ಡದಂತ ಅನ್ಸಾಕತ್ತದ. ನಾನು ಜಾಸ್ತಿ ಝೀರೋ ಸೈಜ ಯೂಸ್ ಮಾಡೋದ್ರಿಂದ ಇದು ಒಂಚೂರು ಒಂದು ಸೈಜ್ ಹೆಚ್ಚಿಗೆ ಐತ್ರಿ. ಬಟ್ ನನಗೆ ಒಂಥರ ಕಳ ಅಂತ ಅನ್ಸಕತ್ತದ ಚಾಕ್ಲೇಟ್ ಕಲರ್ದು. ಸೊ ಸ್ವಲ್ಪ ಅದು ರೌಂಡ್ ಕಲರ್ದು ಖಾಲಿ ಆಗ್ಯಾವ್ರಿ. ಇದು ಯಾವಾಗ ತೊಗೊಂಬಂದು ಇಟ್ಟಿದ್ನೆ, ಎಮರ್ಜೆನ್ಸಿ ಇಲ್ಲ ಅಂತ ಹಚ್ಕೊಂಡಿನಿ. ಸೊ ಹಾಗೆ ಫ್ರೆಂಡ್ಸ, ಬೆಳಗ್ಗೆಯಿಂದ ಏನು ವಿಡಿಯೋನ ನನಗೆ ಸ್ಟಾರ್ಟ್ ಮಾಡೋದಕ್ಕಾಗಿರ್ಲಿಲ್ಲ ರೀ. ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಅದಾದ್ಮ್ಯಾಗ ಏನೋ ಒಂಥರ ಮನ್ಸಿಗೆ ಬೇಜಾರ, ಜಿಗುಪ್ಸೆ ಅಂತಾರ ಅಂತದ. ಒಂದೊಂದು ಸರಿಗ ಟೈಮ್ ನಮ್ಮದು ಹೆಂಗೆ ಬರ್ತಾ ಹೇಳೋಕ್ಕಾಗಲ್ಲ ನೋಡ್ರಿ. ಒಂದೊಂದು ಸರಿ ಖುಷಿ ಮೂಡ್ನಾಗ ಇರ್ತೀವಿ, ಏನೋ ಒಂಥರ ಬೇಜಾರಾಗ್ಬಿಡ್ತೈತಿ. ಒಂದೊಂದು ಸಲಕ್ಕೆ ಯಾಕೋ ಒಂಥರ ಈ ಜೀವನನೇ ಶೂನ್ಯ ಅಂತ ಅನ್ಸಿರ್ತೈತಿ.
ಒಂದಾಯ್ತು ನೋಡು, ಒಂದು ಟಿಕ್ಲೈಟ್.
ಟಿಕ್ಳಿ ಹಾಂ ಜಿಗಿ ಇಲ್ಲಪ್ಪು, ಜಿಗಿ ಇಲ್ರಿ ಅವು. ಮತ್ತು ಅದು ಸ್ವಲ್ಪ ಬೇವಿತೀವಲ್ಲ, ಹಂಗಾಗಿ ಲಗುಟನೆ ಇದಾಗ್ಬಿಡ್ತಾವ. ಐತೆ ನೋಡ್ರಿ, ನನ್ನ ಮಗ ಹುಡ್ಕ್ಯಾಡ್ಕೊಂಡು ತಂದು ಕೊಟ್ಟ. ಅವು ಇದು ಬಾಕ್ಸ್ನಾಗ ಆದ್ಮ್ಯಾಗ ಅವು ಇದು ಏನಂದ್ರೆ ಜಿಗಿ ಇರಂಗಿಲ್ಲ ನೋಡ್ರಿ.
ನಿನ್ನ ಅವಾಜ್ ಹಿಂಗೆ ತೋಡೆ ಬರಕತ್ತಾವ ಮಮ್ಮಿ.
ಹಂಗತ್ತೆ ಇಲ್ಲಿ ಹಚ್ಕೋತೀನಿ ನೋಡಮ್.
ನಿಂದ ಅವಾಜ್ ಹಿಂಗೆ ತೋಡೆ ಬರಕತ್ತಾವ.
ಹಾಂ,
ನಿಂದ ಅವಾಜ್ ತೋಡೆ ಬರಕತ್ತಾವ.
ನಂದು ಅವಾಜ್ ಥೋಡೆ ಬರಕತ್ತಾವಂತ, ಭಾಳ ಬರ್ಬೇಕನ ಅವಾಜ್? ಥೋಡೆ ಅಂದ್ರೆ ತಲೆ ಎರ್ದೀನಿ ರೀ ಇವತ್ತು ರವಿವಾರ ಅಂತೇಳಿ ಈಕಿಗೂ ತಲೆ ಎರ್ದಿನಿ. ಎಣ್ಣೆ ತರ್ಬೇಕ್ರಿ ಫ್ರೆಂಡ್ಸ್, ನಾಳೆಗೆ ಮಾಲ ತೊಗೊಂಬರ್ತಾರೆ, ಏನು ಮಾಡ್ತಾರೆ ಯಜಮಾನ್ರು. ಕೊಬ್ಬರಿ ಎಣ್ಣೆ ಖಾಲಿ ಆಗೈತಿ.
ಡಿ ಮಾರ್ಟ್ ತಗೋಬೇಕಲ್ಲ.
ಡಿ ಮಠ ಮತ್ತೆ ಹೋಗಮ್ಮ,
ಹ್ಮ್ ನನಗಲ್ಲಿ ಅಕ್ಕಿ ಸಾಮಾನು ಕೊಡು,
ಮತ್ತೆ ಅಟ್ಗಿ ಸಾಮಾನ
ನೀ ಕೊಡ್ಸಲ್ಲ.
ಯಾವಾಗಾರ ಮತ್ತೇನ್ರ ಹೊರಗೆ ಹೋಗಿ ಪಾನಿಪುರಿ ತಿಂದು ಬರಮ್ಮಂತ. ಅಟ್ಗಿ ಸಾಮಾನು ಬ್ಯಾಡಪ್ಪ.
ಪಾನಿಪುರಿ
ಹ್ಞೂ ಕಾಣ್ಸಲಾಗಿದ್ದೀನಿ ಅಲ್ಲಿ.
ಕ್ಯಾನ್ಸಲ್ ಆಗ್ಯಾವ ನೋಡು.
ಹಾಂ, ಈಗ ಕಾಣ್ಸಕತ್ತಿ ನೋಡಿ, ಗಡ್ಡೆಗೈತೆ ನೋಡ್ರಿ ತಲಿ. ಬ್ಯಾಸಿಗೆ ಅಲ್ರಿ ಇವ ಅಂತೂ ಭಾಳ ಬೇವಿತಾನ್ರಿ, ಭಾಳ ಓಡಾಡೋದು.
ಸಾಬಾನ್ ನಾ ಸಾಬಾನ್ ಹಚ್ಚಿನ ದೀದಿ ಶಾಂಪು ಹಚ್ಕೊಂಡ.
ಹಾಂ
ನಾ ಸಾಬಾನ್ ಹಚ್ಕೊಂಡಿನಿ, ದೀದಿ ಶಾಂಪು ಹಚ್ಕೊಂಡ.
ಹ್ಞೂ ಇನ್ನೊಂದು ಏನೋ ಹೇಳಕ್ ಹೊರಟಿದ್ದೆ ನೋಡ್ರಿ. ಒಂದೊಂದು ಸರಿ ಲೈಫ್ ಏನಪ್ಪ ಇದು ಶೂನ್ಯ ಅಂತಗೆ ಅನಿಸ್ತಿರ್ತೈತಿ, ಏನೋ ಒಂಥರ ಹುರುಪ ಒಂದು ಎನರ್ಜಿ ಅಂತಗೆ ಅನಿಸ್ಬಿಡ್ತೈತಿ. ನಮ್ಮ ಸಿಸ್ಟರ್ ಅವರು ಫೋನ್ ಮಾಡಿದ್ರು ಏನೇಗ, ಹೋಲ್ ಬಿಡಪ್ಪ ಒಂದು ಎರಡು ಮೂರು ದಿನ ಒಂಥರ ರೆಸ್ಟ್ ತೊಗೊಂಡಂಗೆ ಅದು ಹಂಗಾಗುತ್ತಾ, ವಿಡಿಯೋನ ಕಂಟಿನ್ಯೂ ಮಾಡ್ಬಾರ್ದು ಅಂತ ಅನ್ಕೊಂಡಿದ್ದೆ. ಬಟ್ ಭಾಳಷ್ಟು ಪಾಸಿಟಿವ್ ಹೋಪ್ಸ್ ಕೊಟ್ಟಂಗೆ ನನಗೆ ಭಾಳ ಚಂದ ಆ ಟೈಮಿಗೆ ಫೋನ್ ಹಚ್ಚಿ ಮಾತಾಡಿದ್ರಿ, ಖುಷಿ ಕೊಡ್ತ. ನಿಜವಾಗ್ಲೂ ನಿಮ್ಮೆಲ್ಲರಿಗೂ ನಾನು ಭಾಳ ಅಂದ್ರೆ ಭಾಳ thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಒಂದು ಪಾಸಿಟಿವ್ ಕಮೆಂಟ್ಸ ಅದು ನನಗೊಂದು ಎನರ್ಜಿ ಒಂದು ಬೂಸ್ಟ್ ತುಂಬ್ದಂಗೆ ಅಂತ ಅನ್ನಿಸ್ತದ್ರಿ. ಯಾವತ್ತಿಗೂ ಯೂಟ್ಯೂಬ್ಗೆ ಮತ್ತು ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ನಾನು ಚಿರಋಣಿಯಾಗಿಯೇ ಇರ್ತೀನಿ. ಏನೇನೋ ಒಂದು ಸ್ವಲ್ಪ ಮನಸ್ಸಿನೊಳಗಾಗಿರ್ಬೋದ, ಮನ್ಯಾಗಾಗಿರ್ಬೋದ, ಲೈಫ್ ಅಂದರೆ ಇಷ್ಟೇ ಇಲ್ರಿ ಎಲ್ಲಾರ್ದು. ಸ್ವಲ್ಪ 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 ಏನಾದರೂ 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 ಕಿರಿಕಿರಿ ಮನಸ್ತಾಪ ಹಾಗೆ ಆಗ್ತಿರ್ತಾವ. ಮತ್ತು ಎಲ್ಲದಕ್ಕೂ ನಿಭಾಯಿಸ್ಕೊಂಡು ಅದನ್ನು ಮುಂದೆ ತಳ್ಕೊಂತ ಹೋದ್ರೆ ಮುಂದೆ ಹೋಗ್ಬಿಡ್ತಾ. ಅದನ್ನೇ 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 ಅದೇ ವಿಚಾರ ಮಾಡ್ಕೊತ ಕೂತ್ರ ತಲೆಯಾಗ ಏನಂದ್ರೆ ಏನೂ ಓಡಂಗಿಲ್ರಿ. ಸೊ ಅಂಥ ಟೈಮ್ದಾಗ ನಮ್ಮ ಮನ್ಸನ್ನ ಅರ್ಥ ಮಾಡ್ಕೊಳೋರು ನಮ್ಗೆ ಏನೋ ಒಂದೆರಡು ಮಾತು ಹೇಳಿದ್ರಲ್ಲ, ಅದನ್ನ ಸ್ವಲ್ಪ ನಮ್ಗೆ ಎನರ್ಜಿ ಸಿಕ್ಕಂಗೆ ಆಗುತ್ತಾ. ಅದು ಭಾಳ ಪುಣ್ಯದ ಕೆಲಸ ನೋಡ್ರಿ. ಒಬ್ರಿಗೆ ಏನಾದರೂ ಪಟ್ಟಂತ ಮಾತಾಡಿ ನೋಯಿಸ್ಬಿಡ್ಬೋದು, ಅದು ಭಾಳ ಈಸಿ. ಆದ್ರೆ ನಂದು ಮನಸ್ಸಿಗೆ ಸ್ವಲ್ಪ ಎನರ್ಜಿ ಕೊಡೋ ಥರ, ಖುಷಿ ಆಗೋ ಥರ, ಅವ್ರ ಮನಸ್ಸಿನ ಭಾರ ಕಡಿಮೆ ಆಗೋ ಥರ ಮಾತುಗಳು ಯಾರು ಮಾತಾಡ್ತಾರೆ ನೋಡ್ರಿ, ಅದು ಎಲ್ಲರಿಗೂ ಬರಂಗಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮ ರೇಣುಕಾ ಸಿಸ್ಟರ್ ಅವ್ರಿಗೆ ನಾನು thank you ಅಂತ ಹೇಳ್ತೀನಿ. ಭಾಳ ಖುಷಿ ಆಯ್ತು ನಿಮ್ಮ ಜೊತೆಗೆ ನನಗೆ ಮಾತಾಡಿ, ಸತ್ಯ ಆಯ್ತು ನೋಡ್ರಿ, ಭಾಳ ಖುಷಿ ಆಯ್ತು.
ಸತ್ಯ.
ಮತ್ತು ಸ್ವಲ್ಪ ವೀಡಿಯೋನಾದರೂ ಒಂದಾದರೂ ಮಾಡೋಣ ಅಂತೇಳಿ ಈಗ ಆಲ್ರೆಡಿ ನಾನು ಇವತ್ತು ರವಿವಾರ ಒಂದೇ ವೀಡಿಯೋ ಹಾಕಿನಿ, ನಿಮ್ಗೆ ಗೊತ್ತಿರ್ಬೋದು.
ಎರಡು ನಿಮಿಷ ಮೊಬೈಲ್ ನೋಡಕ್ ಕೊಡ್ತೀವಿ ಮಮ್ಮಿ.
ಎರಡು ನಿಮಿಷ ಮೊಬೈಲ್ ನೋಡೋಕೆ ಕೊಡಲಿ, ವೀಡಿಯೋ ಮಾಡಿ ಕೊಡ್ತೀನಿ ಅಂತ.
ಹ್ಮ್ ಹ್ಮ್ ಹ್ಮ್
ಹಾಂ ಸ್ನೇಹ, ಅದೊಂದಿಷ್ಟು ಕಸ ಬಳ್ದು ಬಿಡಿಯವ.
ನೀ ವಿಡ ಮಾಡು, ನಾ ಕಸ ಹೊಡಿ.
ನಂಗೆ ತಲೆ ತಳಗ ಹಿಂಗೆ ಹಿಂಗೆ ಮಾಡೋಣ ನನ್ನ ತಲೆಗೆ ನೀವು ಅಂತ ತಿರ್ಗದಂಗೆ ಆಕತೈತಿ.
ನಾನು ನೀ ಗುಡ ಮಾಡ, ನಾ ಕಸ ಹೊಡಿತೀನಿ.
ನೀ ಅದಕ್ಕೆ ಪ್ಯಾನ್ ಬಂದ್ ಮಾಡಿ ಇಲ್ಲ ಈಗ ಪಟ್ ಪಟ್ ಕಸ ಹೊಡಿ.
ಹಾ.
ಪರ್ಚಿಯರ್ ಒರೆಸ್ತೀನಿ ಒಂದಿಷ್ಟು ಇದು ಮಾಡಿ. ಸ್ವಲ್ಪ ಹೊಲಸಾಗೈತ್ರಿ ಮಧ್ಯಾಹ್ನ ಪರ್ಚಿ ವರ್ಷ ಇಲ್ಲ, ಹೊರಗೆ ನೀರು ಅದ ನಿಂತಿರ್ತಾವು, ಒಳಗೆ ಹೊರ್ಗ ಒಳಗೆ ಹೊರ್ಗ ಮಾಡಿದಾರೆ ಇವತ್ತು.
ಇವ ನೀರೈತಲ್ಲ
ಹಾಂ, ಕೆಳಗಡೆ ಮೆಂತ ನೋಡಕ್ಕೆ ಬಂದಿದ್ರು ನೋಡ್ರಿ ಲಕ್ಷ್ಮಿಯರ ಮೈದನಗ, ಹುಡ್ಗಿ ಕಡೆ ಅಲ್ದವರು. ಮತ್ತು ಸೋನಾಲಿ ಮಗ ಪಿಲ್ಲು ಒಬ್ಬೊಬ್ರು ಇದ್ರ ಗಪ್ ಇರ್ತಾರೆ ರೀ ಅವರು. ಎಲ್ಲರೂ ಕೂಡಿ ಇದು ಮಾಡಿದ್ರಂದ್ರೆ ಮಕ್ಕಳು ಗೊತ್ತಲ್ರಿ, ಅದ್ರಾಗ ಗಂಡು ಹುಡುಗರು ಎಷ್ಟು ಓಡಾಡಿರ್ತಾವ ಅಂತೇಳಿ. ಅದೆಲ್ಲ ನೀರು ನಿಂತಲ್ಲಿ ಮತ್ತು ಓಡಾಡಿ ಮನ್ಯಾಗ ಬಂದು ಅದೇ ಹಸಿ ಕಾಲಾಗ ಬಂದು ಹೋಗಿ ಹೊಲಸಾಗ್ಬಿಟ್ಟೈತಿ. ನನಗೂ ಹೋಲ್ ಬಿಡ ಕಡೆ ಬೇಜಾರಾದಂಗೆ ಗಪ್ ಕುಂತ್ಬಿಟ್ಟಿದ್ದೆ. ಈಗ ಮತ್ತು ಒಂಥರ ಎಲ್ಲಾನು ಅಂದರೆ ನಮ್ಮ ಮನ್ಸಿಗೆ ಎಲ್ಲ ರೀತಿಯಿಂದನೂ ಸಮಾಧಾನ ಇತ್ತಂದ್ರೆ ಎಲ್ಲ ಕಡೆ ಕೆಲ್ಸದ ಮ್ಯಾಗ ಕಣ್ಣಾಡಿಸ್ತೀವಿ. ಅದು ಅಲ್ಲಿ ಇಡಬಾರ್ದು, ಇದು ಇಲ್ಲಿ ಇಡಬಾರ್ದು, ಅದು ನೀಟ್ ಇಡಬೇಕು, ಇದು ನೀಟ್ ಇಡ್ಬೇಕು ಅಂತೇಳಿ. ಒಮ್ಮೊಮ್ಮೆ ಏನೇನೋ ಬ್ಯಾಸ್ರದಾಗ ಜೀವನನೇ ಜಿಗುಪ್ಸೆ ಅನ್ನಂಗೆ ಆಗ್ಬಿಡುತ್ತೆ. ಏನು ಉಡೋದು ಬೇಡ, ತೊಡೋದು ಬೇಡ, ಉಣೋದು ಬೇಡ, ಮಾಡೋದನ್ನು ಬೇಡ, ಕೆಲಸ ಏನು ಯಾಕೆ ಬೀಳಲಕ್ಕ ಹೊಲ್ ಬಿಡ ಅಂತೇಳಿ ಯಾರೂ ಬೇಡ, ಯಾರ ಜೊತೆಗೂ ಮಾತಾಡ್ಬಾರ್ದಪ್ಪ ಅನ್ನಂಗೆ ಫೀಲ್ ಆಗ್ಬಿಡ್ತೈತಿ. ನಿಮ್ಮೆಲ್ಲರಿಗೂ ಅದೇ ಥರ ಒಂದು ಟೈಮಿನಾಗ ಆಗೇ ಆಗಿರ್ತೈತಿ. ಅಂಥ ಟೈಮ್ದಾಗ ನೀವು ಆ ಬೇಜಾರನ್ನು ಕಳ್ಕೊಳೋದಿಕ್ಕೆ ಏನು ಮಾಡ್ತೀರ ಅಂತೇಳಿ ನನಗೆ ಕಮೆಂಟ್ ಮಾಡಿ ಖಂಡಿತವಾಗ್ಲೂ ಕೂಡ ಹೇಳ್ರಿ. ನನಗೂ ಭಾಳ ಖುಷಿ ಅಂತಕ್ಕೆ ಅನ್ನಿಸ್ತದ. ನಮ್ಮ ಥರ ನಿಮ್ಮ ಥರ ಯೋಚನೆ ಮಾಡೋರಿಗೆ ಸಾಕಷ್ಟು ಒಂದು ಅದು ಸ್ಫೂರ್ತಿ ಕೊಟ್ಟಂಗೂ ಆಗುತ್ತಾ, ಜೊತೆಗೆ ಒಂದು ಧೈರ್ಯನೂ ಕೂಡ ತುಂಬ್ದಂಗೆ ಆಗ್ತೈತಿ. ಎರಡು ಮಾತನೇ ನೋಡ್ರಿ ಎಲ್ಲದಕ್ಕೂ ಕೂಡ ಮೇನ್ ಕಾರಣ ಅಂದ್ರೆ. ಎರಡು ಮಾತಿಂದ ಒಬ್ರಿಗೆ ಮನ್ಸಿಗೆ ನೋವು ಕೊಡ್ಬೋದು, ಅದೇ ಎರಡು ಮಾತಿಂದ ಒಬ್ಬರ ಮನ್ಸಿನ ಭಾರ ನೋವು ಕೂಡ ಕಡಿಮೆ ಮಾಡ್ಬೋದು.
ದೀದಿ, ದೀದಿ ಬಾಹರ್ ಕಬಾಟ್ में कबाट में डालो.
ಕೆಲವರಿಗೆ ಒಳ್ಳೆ ಮನ್ಸು ಇರಂಗಿಲ್ಲ ನೋಡ್ರಿ, ಯಾವಾಗ ನೋಡಿದ್ರು ಹರ್ಟ್ ಮಾಡಂಗೆ ಮಾತಾಡೋದು, ನೋವು ಕೊಡೋದು, ಇದ ಮನಸ್ಥಿತಿ ಇರೋರು ಇರ್ತಾರೆ. ಮತ್ತೇನು ಮಾಡೋಕ್ಕಾಗಂಗಿಲ್ಲ, ಎಲ್ಲರ ಸ್ವಭಾವ ಬೇರೆ ಇರ್ತೈತಿ. ನಮ್ಮ ಕೈಯಾಗನ ಗೊತ್ತಿದ್ದವರು ತಿಳುವಳಿಕಿದ್ದವ್ರು ಹೇಳ್ತಾರೆ, ನಮ್ಮ ಕೈಯನ್ ಭಾಳ ಸಮಯ ಇರಂಗಿಲ್ಲ. ಮತ್ತು ಬೇರೆ ಬೇರೆ ಜನರ ಮನಸ್ಸನ್ನು ಕೂಡ ನಮ್ಮಂಗೆ ಇರಂಗಿಲ್ಲ ಅಂತೇಳಿ ಅದು ಕರೆನ ಅಂತಿಗೆ ಅನ್ಕೋತೀನಿ. ಭಾಳ ತಲೆ ಅಂದ್ರೆ ಅಷ್ಟು ನುಸಕತ್ತದ್ರಿ ಇವತ್ತಂಕರು. ನಾವು ಹಿಂಗೆ ತಲೆ ಹಿಂಗೆ ತಳಗಿಟ್ಟು ಇದು ಮಾಡೋಕ್ಕಾಗುವತ್ತು ಅಷ್ಟು ತಲೆ ಹೊಡೆದಂಗೆ ಆಗತ್ತದ. ಅಂದ್ರೆ ಮಗಳು ಮಸ್ತಾಗಿ ಒಂದಿಷ್ಟು ಚಹಾ ಮಾಡಿಕೊಟ್ಟೋಡ್ರಿ, ಕುಡ್ದೀನಿ. ಏನೇ ಏನೋ ಅದು ಒಂಥರ ತಲೆ ನೋಸಂಥ ಟೈಮ್ದೊಳಗೆ ಮನ್ಸಿಗೆ ಹಿಂಗೆ ಏನೋ ಹೇಳ್ಕೊಳಕ್ ಆಗದೆ ಇರೋ ಥರ ಏನೋ ಒಟ್ಟು ಬ್ಯಾಸರ ಆದಾಗ ಈ ಥರ ಇದು ಆದಾಗ ಚಹಾ ಕುಡಿದ್ರೆ ಏನೋ ಒಂಥರ ಮತ್ತಿಷ್ಟು ಎನರ್ಜಿ ತುಂಬ್ದಂಗೆ ಅಂತಗೆ ಅನ್ನಿಸ್ತೈತಿ. ಖಡಕ್ಕಾಗಿ ಚಹಾ ಮಾಡಿಕೊಟ್ಟೋಡ್ರಿ. ಹಿಂಗಾಗಿ ಈಗ ಸ್ವಲ್ಪ ವಿಡಿಯೋನು ಕೂಡ ಮಾಡ್ಕೊಂಡ್ರೆ ಆಯಿತು, ಏನೋ ಮಾತಾಡಿದ್ರೆ ಆಯಿತು ಅಂತೇಳಿ ಕೇಸಿ. ಕೆಲವು ಸಲ ಎಲ್ಲನೂ ಹೇಳ್ಕೊಬೇಕಂತ ಮನಸ್ಸಿನಾಗಿದ್ರು ಹೇಳ್ಕೊಳ್ದೇ ಇರುವಂಥ ವಿಷಯಗಳು ಇರ್ತಾವ, ನಿಮ್ಗೆ ಸೂಕ್ಷ್ಮವಾಗಿ ಅರ್ಥನೂ ಕೂಡ ಆಗ್ತಿರ್ಬೋದ. ಪರವಾಗಿಲ್ಲ ಅಂದರೂ ಕೂಡ ಇದು ಜೀವನ ಐತ್ರಿ, ಹೊಟ್ಟೆಪಾಡು ಮತ್ತು ಮಾಡಬೇಕಾಗುತ್ತೆ. ನಿಜವಾಗ್ಲೂ ಇವತ್ತಿನ ವಿಡಿಯೋನ ಮುಂಜಾನೆ ಎಷ್ಟು ಈಗ ಎರಡು ಮೂರು ಕ್ಲಿಪ್ಪಿಂಗ್ಸ್ ಹಾಕಿದ್ದು ನೋಡ್ರಿ, ಅದಷ್ಟೇ ಮಾಡ್ಕೊಂಡಿದ್ದೆ. ಬ್ಯಾಡ ಬಿಡಪ್ಪ ಆ ಕಡೆ ಎರಡು ಮೂರು ದಿನ ಬಿಟ್ರೆ ಆತಂತೆಗೆ ಅನ್ಕೊಂಡೇಕಿ. ಈಗ ಮತ್ತೆ ಇಲ್ಲ, ಇದು ನಾವು ಮಾಡೋದನೇ ವಿಡಿಯೋ ಒಂದು ಕೆಲಸ ಇದ್ದಂಗೆ ಇದು. ಮತ್ತು ಆ ಕೆಲಸಕ್ಕೆ ಯಾಕೆ ನಾವು ಇದು ಮಾಡ್ಬೇಕು, ಅದು ನಮ್ಗೆ ಅನ್ನ ಕೊಡಕತ್ತೈತಿ, ಅದು ನಮ್ಗೆ ದೇವರು, ಅದಕ್ಕೆ ನಾವು ಬೆಲೆ ಕೊಡ್ಬೇಕಾಗ್ತದ ಅಂತೇಳಿ ಕೇಸಿ ಮತ್ತೆ ಇಷ್ಟು ವಿಡಿಯೋ ತೊಗೊಳಕತ್ತೀನಿ. ಎಲ್ಲರೂ ಸಪೋರ್ಟ್ ಕೊಡಾಕತ್ತೀರಿ. ನಿಮ್ಮ ಕಮೆಂಟಿಂದ ನನಗೆ ಭಾಳ ಖುಷಿ ಅಂತ ಅನ್ಸುತ್ತೆ. ಒಂದೊಂದು ಯಾವಾಗಾದರೂ ಅವ್ರವ್ರ ಮನಸ್ಥಿತಿ ಅಂದ್ರೆ ಒಳ್ಳೆ ರೀತಿಯಾಗಿ ಹೇಳ್ಕೊಳಕ್ ಹೋದ್ರೂ ಅವ್ರಿಗೆ ಅದ್ರ ಯಾವ ಥರ ಹೇಳ್ಕೊಬೇಕು ಅನ್ನೋದು ಕೂಡ ಗೊತ್ತಾಗ್ತಿರಂಗಿಲ್ಲ.
ಕಾಜಲ್.
ಎಲ್ಲರೂ ನನಗೆ ಬೇಕಾ, ಎಲ್ಲರೂ ನನ್ನವರನೇ.
ಅಯ್ಯಯ್ಯೋ, ಕಾಜಲ್ ಈಗ ಕೊಡ್ಗೆ.
ಈಗ ಸುಮಾರು ಒಂದು ಮೂರ್ನಾಲ್ಕು ದಿವಸದಿಂದ ನಾನು ಕಮೆಂಟಿಗೆ ರಿಪ್ಲೈ ಕೊಟ್ಟಿಲ್ಲ. ಯಾರೂ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕೋ ಒಂಥರ ಮನಸ್ಥಿತಿ ಸರಿ ಇಲ್ಲಾರ್ದಂಗೆ ಆಗೈತಿ. ಅಂದ್ರೂ ವಿಡಿಯೋದ ಮುಂದೆ ನಾವು ನಕ್ಕೋತಾನೆ ಮಾತಾಡ್ತೀವಿ. ಯಾರಿಗೂ ಬೇಜಾರು ಮಾಡ್ಬೇಕನ್ನೋದು ನಂಗೆ ಉದ್ದೇಶ ಇಲ್ಲ. ಮತ್ತು ಎಲ್ಲರದು ಲೈಫಲ್ಲಿ ಸಣ್ಣ ಪುಟ್ಟ ಬೇಜಾರು ಅನ್ನೋದು ಇದ್ದೇ ಇರ್ತೈತಿ. ಅದನ್ನ ಕಳೆಯೋದಕ್ಕೋಸ್ಕರ ನೀವು ವಿಡಿಯೋ ನೋಡ್ತಿರ್ತೀರಿ. ಬಟ್ ಅಂದ್ರೂ ನಮ್ದು ಏನೈತಲ್ಲ ಅದನ್ನ ಶೇರ್ ಮಾಡ್ಕೋಬೇಕಾಗುತ್ತಾ. ಮತ್ತು ನೀವು ನನ್ನ ಫ್ಯಾಮಿಲಿ ಅಂತಕ್ಕೆ ಅನ್ಕೊಂಡ್ಮ್ಯಾಗ ನಿಮಗೆ ಹೇಳಾರ್ದ ಯಾರ ಹತ್ರ ಹೇಳ್ಕೊಬೇಕ್ರಿ? ಸಣ್ಣ ಪುಟ್ಟದ್ದು ನೀವೆಲ್ಲ ಕಮೆಂಟ್ ಮಾಡ್ತೀರಿ, ಅದನ್ನ ನೋಡಿನೇ ನಮಗೆ ಖುಷಿ ಅಂತ ಅನಿಸ್ತದ. ನೀವು ನನ್ನನ್ನು ನೋಡ್ತೀರಿ, ಆದ್ರೆ ನಾನು ನಿಮ್ಮನ್ನು ನೋಡಂಗಿಲ್ಲ. ನಿಮ್ಮ ಕಮೆಂಟ್ ಮೂಲಕ ನಿಮ್ಮ ಮನಸ್ಥಿತಿನ, ನಿಮ್ಮ ಒಂದು ವ್ಯಕ್ತಿತ್ವನ ನಾನು ನೋಡ್ತೀನಿ ಅಂತ ಕೇಸಿ ಹೇಳಕ್ ಇಷ್ಟಪಡ್ತೀನಿ. ಸುಮಾರು ಜನರಿಗೆ ನಾನು ನೋಡಿಲ್ಲ ಅಂದ್ರೂ ಅವರ ವ್ಯಕ್ತಿತ್ವದ ಬಗ್ಗೆ ನನಗೊಂಚೂರು ಅರಿವು ಐತಿ. ಮತ್ತು ಅವ್ರು ಹಿಂಗೆ ಇರ್ಬೋದು ಹಾಗೆ ಇರ್ಬೋದು ಅಂತೇಳಿ ಇಮ್ಯಾಜಿನೇಷನ್ ಅಂತಾರಲ್ಲ, ನನಗೆ ಆ ಥರನೂ ಐತಿ. ನಮ್ಮ ಶ್ರೀ ಪಿ ಸಿಸ್ಟರ್ ಅವರು, ಮತ್ತು ಆಮೇಲೆ ರಾಣಿ ಆಸಂಗಿ ಅಂತೇಳಿ ಅವರು ಭಾಳ ಒಳ್ಳೊಳ್ಳೆ ಪಾಸಿಟಿವ್ ಕಮೆಂಟ್ ಹಾಕೋರು. ಮತ್ತು ಅವರು ಅವರು ಕೂಡ ಮತ್ತು ನಾ ಅನ್ಕೊಂಡಿದ್ದೆ ಅವ್ರು ಹಿಂಗೆ ಇರ್ಬೋದನ ಅಂತೇಳಿ. ನಿಜವಾಗ್ಲೂ ಅವ್ರ ಫೇಸನ್ನು ಕೂಡ ಹಂಗ ಐತಿ. ಈಗ ಕನೆಕ್ಟ್ ಕೂಡ ಆಗಿದಾರ. ವಾಟ್ಸಪ್ದಾಗ ಯಾವಾಗರು ಹಿಂಗೆ ಬರ್ತಾರ, ವಿಡಿಯೋದಾಗು ನೋಡಿ ಕಮೆಂಟ್ ಹಾಕಿರ್ತಾರ. ಮೊನ್ನೆ ನಾನು ನಮಗೆಲ್ಲ ಒಳ್ಳೊಳ್ಳೆ ಕಮೆಂಟ್ ಹಾಕೋರು, ನನ್ಗೆ ಅಲ್ಲಿಂದ ಇಲ್ಲಿವರೆಗೂ ಫಾಲೋ ಮಾಡ್ಕೊತಾ ಬಂದಾರ ಅನ್ನೋ ಒಂದು ಮಾತಿನೊಳಗೆ ನಮ್ಮ ರಾಣಿ ಸಿಸ್ಟರ್ ಅವ್ರದ್ದು ಹೆಸರು ಕೂಡ ನನಗೆ ಹೇಳಕ್ಕೆ ಮರ್ತೋಯ್ತು.
ಗಪ್ ಗಪ್.
ಖಂಡಿತವಾಗ್ಲೂ ಕ್ಷಮೆ ಇರಲಿ. ಅದೇ ಹೇಳ್ತೀನಲ್ರಿ, ನಾನು ಮಾತಾಡತ್ನ್ಯಾಗ ಆ ಟೈಮಿಗೆ ಫಟ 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 ಅಂತೇಳಿ ಎಷ್ಟು ಬರ್ತಾವ ಅಷ್ಟು ಹೇಳ್ಕೊಂಡ್ಬಿಡ್ತೀವಿ. ಸುಮಾರು ಹೆಸರುಗಳು ಮರ್ತು ಬಿಡ್ತೀವಿ. ಹಾಗಾಗಿ ಎಲ್ಲ ಪ್ರತಿ ವಿಡಿಯೋಗೂ ಸಪೋರ್ಟ್ ಮಾಡೋರಿಗೆ ಬೇಜಾರು ಆಗಬಾರ್ದು ಅಂತೇಳಿ ನಾನು ಭಾಳ ಹೆಸ್ರುಗಳ್ನ ಹೇಳ್ಕೊಬೇಕು ಅನ್ಸಿದ್ರು ಕೂಡ ಮರ್ತು ಬಿಡ್ತೀವಲ್ಲ ಒಂದೊಂದು ಟೈಮಿನಾಗ. ಹಾಗಾಗಿ ನನಗೆ ಹೇಳ್ಕೊಳಕ್ಕೆ ಒಂದು ಸ್ವಲ್ಪ ಇರ್ಸು ಮುರ್ಸೋದಂಗೆ ಆಗ್ಬಿಡ್ತೈತಿ. ಪರವಾಗಿಲ್ಲ, ಎಲ್ಲರೂ ಕೂಡ ನೀವೇನು ಸಪೋರ್ಟ್ ಮಾಡ್ತೀರಿ. ಕೆಲವರು ಕಮೆಂಟೇ ಮಾಡೋಂಗಿಲ್ಲ, ಆದರೂ ಸುಮಾರು ವಿಡಿಯೋಗಳ್ನ ನೋಡ್ತೀರಿ. ಕಮೆಂಟ್ ಮಾಡೋರ್ಗೂ ಮಾಡದೇ ಇರೋರ್ಗು ಪ್ರತಿಯೊಬ್ರಿಗೂ ಕೂಡ ನಾನು thank you ಅಂತ ಹೇಳ್ತೀನಿ. ಈ ವಿಡಿಯೋನ ಹೊಸ್ದಾಗಿ ಯಾರಾದರೂ ನೋಡಕತ್ತಿದ್ರು ಕೂಡ ನಿಮಗೂ ಕೂಡ ಧನ್ಯವಾದಗಳು. ಸೊ ಈಗ ಮತ್ತೆ ವಿಡಿಯೋನ ಏನೋ ಕಂಟಿನ್ಯೂ ಆಗಿ ತೊಗೊಳಕ್ಕೆ ಹೋಗಂಗಿಲ್ಲ ರೀ ನಾನು. ಆ್ಯಕ್ಚುಲಿ ಒಂದಾದರೂ ವಿಡಿಯೋ ಹಾಕಬೇಕು ನಾನು. ಶಾರ್ಟ್ಸ್ ವಿಡಿಯೋಗಳು ಸ್ವಲ್ಪ ಪ್ರೈವೇಟಿಗೆ ಇಟ್ಕೊಂಡಿರ್ತೀನಿ, ಅವನ್ನ ಹಾಕ್ತಿರ್ತೀನಿ. ಬಟ್ ಲೆಂತಿ ವಿಡಿಯೋ ಮಾಡಲೇಬೇಕಾಗ್ತದೆ. ಸೊ ಕಂಟೆಂಟ್ ಏನಿಲ್ಲ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ದಿನ ದಿನ ಕಂಟೆಂಟು ಕೊಡೋಕೆ ನನಗೆ ಆಗಂಗಿಲ್ಲ. ನಿಮಗೇನಾದರೂ ಸ್ವಲ್ಪ ಇದ್ರ ಬಗ್ಗೆ ಐಡಿಯಾ ಇತ್ತಪ್ಪ ಅಂತಂದ್ರೆ ನೀವು ಬೇಕಿದ್ರೆ ಸಜೆಷನ್ ಕೊಟ್ಟು ಕಮೆಂಟ್ ಮಾಡಿರಿ. ನನಗಾಯಿತು ಅಂತಂದ್ರೆ ಅಷ್ಟೇ ನಾನು ಅದನ್ನು ವಿಡಿಯೋದೊಳಗೆ ಅನ್ವಯಿಸ್ಕೊತೀನಿ. ಆಗಲಿಲ್ಲಪ್ಪ ಅಂದ್ರೆ ಮತ್ತೆ ಖಂಡಿತ ನನಗೆ ಇಲ್ಲದೇ ಇರೋಂಥದ್ದು ಮಾಡೋಕ್ಕೂ ಕೂಡ ಆಗಂಗಿಲ್ಲ. ಸೊ ರೆಸಿಪಿನೂ ಕೂಡ ಬಟಾಟಿದು ಕೇಳಿರಿ ಕೆಲವರು, ನಾಳೆಗೆ ಮಾಡ್ತೀನಿ ರೀ. ಈಗ ಸ್ವಲ್ಪ ಕೆಲಸ ಐತಿ. ಈಗ
ಅದವಾಗ ಬಟ್ ಒಲಿ ಮ್ಯಾಗ ಬಟಾಟಿ ಮತ್ತು ಅನ್ನ ಮಾಡಿದ್ದ ಬಟಾಟಿ ಚಂದಾಗಿತ್ತು ಮಾಡಲ್ಲ.
ರಸ ಬಟಾಟಿ
ಹಾ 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 ಅದು ಮ ಅದು ಯಾವಾಗೂ ಒಲಿ ಮ್ಯಾಗ
ಖರಾಬ್ ಆತದು,
ಗಾಳಿ ನೋಡಿ ಹೆಂಗೈತಿ
ಗ್ಯಾಸ್ ಮ್ಯಾಗ ಅಂತ ಚಂದ ಮಾಡಕ್ ಬರಲ್ಲ.
ಒಲಿ ಮೇ ಒಲ್ ಅದು ಮಣ್ಣಿನ ಗಡಿಗೆ ಮಾಡಿದ್ನಂತೆ ಟೇಸ್ಟ್ ಆಗೈತಿ ನಿನಗದು.
ನಂಗೆ ಮಾಡ ಇನ್ನೊಂದ್ಸಲ.
ಮಾಡಮ್ಮ ಮಾಡಮ್ಮ ಮತ್ತು ಒಲಿ ಮ್ಯಾಗಿನ ರೆಸಿಪಿನೂ ಕೂಡ ನಾನು ಸ್ಟಾರ್ಟ್ ಮಾಡ್ಕೊ ಸ್ಟಾರ್ಟ್ ಮಾಡ್ತೀನಿ ರೀ.
ಖರಾಬ್ ಆಗೈತಿ.
ಬಟ್ ಗಾಳಂತೂ ಮಸ್ತ್ ಇರ್ತೈತಿ. ಈಗ ಮಧ್ಯಾಹ್ನ ಟೈಮ್ದಾಗ ಸ್ವಲ್ಪ ನೆರಳು ಇರ್ತೈತಿ, ಗಾಳಿನೂ ಇರ್ತೈತಿ. ಯಾಕೆ ಎಕ್ರಲ್ ಆಡ್ಕೋತ ಕುಂಡ್ರಿಲ್ಲ. ಮೊದ್ಲ ನನ್ನ ಕಣ್ಣ ಸುದ್ದಿಲ್ಲ, ಒಂಥರ ಬ್ಲರ್ ಆದಂಗೆ ಆಗೋದು ಹಿಂಗತ್ತೆ ನೋಡ್ರಿ. ಈಗ ಸ್ವಲ್ಪ ಮಾತಾಡತ್ತೀನಿ ಅಂದ್ರೆ ಅಷ್ಟು ನಂಗೆ ಇದು ಇಲ್ಲ, ತಲೆ ಒಂದು ನುಸಕತ್ತಿ ಬಿಟ್ಟೈತಲ್ಲ, ಹಾಗಾಗಿ ಮತ್ತೆ ಅದೆಲ್ಲ ಒಗಿ ಗಿಗಿ ಎಲ್ಲಿ ಎಕ್ರಲ್ ಆಡ್ಕೋತ ಕುಂದಿರ್ಲ ಅಂತೇಳಿ ಒಲಿ ಹಚ್ಚಿ ರೆಸಿಪಿನೂ ಮಾಡಿಲ್ಲ. ಹಿಂಗೆ ಮೂಡಿತ್ತಂದ್ರೆ ಹಾಗೆ ಏನಾದರೂ ರೆಸಿಪಿ ಶೇರ್ ಮಾಡ್ಕೋತೀನಿ, ಇಲ್ಲಿಕ್ಕಪ್ಪ ಅಂದರೆ ಇಲ್ಲ. ಪಿಲ್ಲು ಹಾಯ್ ಮಾಡಪ್ಪ ಎಲ್ಲರಿಗೆ.
ಹಾಯ್.
ನನ್ನ ಮಕ್ಕಳು ಇಬ್ಬರು ಬಂಗಾರ ಇದ್ದಂಗೆ ಅದಾವ ನೋಡ್ರಿ ಫ್ರೆಂಡ್ಸ. ಭಾಳ ಕಿರಿಕಿರಿ ಇಲ್ರಿ, ಏನೂ ಇಲ್ಲ. ಅಂದರೂ ಸ್ವಲ್ಪ ಸಣ್ಣ ಪುಟ್ಟ ಮತ್ತು ಈ ವಯಸ್ಸಿನಾಗ ಅವರು ಸ್ವಲ್ಪ ಕಿಡಿಗೇಡ್ತನ ಮಾಡ್ತಿರ್ತಾರೆ. ಇವತ್ತು ಎಷ್ಟು ಸೈಲೆಂಟ್ ಅದಾರ ನೋಡ್ರಿ. ಮಮ್ಮಿ ಯಾಕ ಬ್ಯಾಸರ ಕುಂತಾಳ, ಬೇಜಾರಾಗ ಕುಂತಾಳ ಅಂತೇಳಿ ಎಲ್ಲದಕ್ಕೂ ಅರ್ಥ ಮಾಡ್ಕೊಂಡು ಹೋಗುವಂಥ ಮಕ್ಳು ಅದಾರ. ನಂಗೆ ಮಕ್ಕಳಂದ್ರೆ ಎಲ್ಲರೂ ದೇವ್ರು ಅಂತ ಕೇಸ್ ಅಂತಾರ. ಇವ್ರು ಹಂಗೆ ಅದಾರ ನೋಡ್ರಿ. ದೊಡ್ಡ ದೊಡ್ಡವ್ರಿಗೆ ಒಬ್ಬೊಬ್ರಿಗೆ ಇನ್ನೊಬ್ರನ್ನ ಅರ್ಥ ಮಾಡ್ಕೊಳೋ ಶಕ್ತಿ ಇರಂಗಿಲ್ಲ. ಅವ್ರಿಗೆ ಇಟ್ಟಿಟ್ಟು ಅದಾವ ಅಂದ್ರೂ ಇವು ಭಾಳ ಅಂದ್ರೆ ಭಾಳ ಶಾಣೆ ಗುಂಡು ಗುಂಗುರು ಅದಾವ್ರಿ. ಅದನ್ನು ಹಂಗೆ ಐತಿ ಸಣ್ಣ ಮಗಳು ಮಗಳು ಅಯ್ಯವ್ವ ಏನೂ ಹಂಗೆ ಅದಾನ. ಅದು ಸ್ವಲ್ಪ ಚಿದಗದನ್ರಿ ಇವ, ಹೌದಿಲ್ಲಪ್ಪ?
ಹ್ಮ್
ಎಷ್ಟಲ್ಲಿ ನೋಡ್ರಿ ಎಷ್ಟೇ ನಿಮ್ಮ ಪಪ್ಪಾಗ ನಾಳೆಗಾರ ನಾಡ್ದಾರ ಹೋಗಿ ತಲೆ ಕಟ್ಟಿಂಗ್ ಮಾಡ್ಸೊಂಬ ಅಂತೇಳಿ.
ನೀನ್ ಭಾಳ ಮಾಡಿಸ್ತಿ ಕಟ್ಟಿಂಗ್.
ನಾಳೆಗಾಗಲ್ಲ.
ಬಪ್ಪನು ಮಾಡಿಸ್ತಾರ.
ನಾಳೆ
ಪಪ್ಪ ಓಲ್ಡ್ ಸ್ಟೈಲ್ನಾಗ ಮಾಡಿಸ್ತಾರ. ಅವ್ರು ಹೆಂಗದ ನಿನಗೂ ಹಂಗೆ ಮಾಡಿಸ್ತಾರ ಪಪ್ಪ. ಇವ್ನಿಗೆ ಸ್ವಲ್ಪ ಚಂದ ಬೇಕ್ರಿ ಇವ್ನಿಗೆ.
ಮಮ್ಮಿ ಮೊದಲ್ ಮಮ್ಮಿ ಮೊದಲು ಪಪ್ಪ ಮಿಲ್ಟ್ರಿ ಕಟ್ಟಿಂಗ್ ಮಾಡ್ತಿದ್ದಿಲ್ಲ ನನಗೆ.
ನಮ್ಮ ಇನ್ನ ನಮ್ಮ ಮಮ್ಮಿ ಚಂದ ಮಾಡಿಸಿದ್ಲು ಒಂದ್ ಎರಡು ಸರಿ. ಓ ಹ್ಮ್ ಶಾರಾಮ್ ಮಾಡಿದ್ಲು ಮಿಲ್ಟ್ರಿ ಕಟಿಂಗ್. ನಿಮ್ಮ ಪಪ್ಪ ಎಲ್ಲಿ ಮಾಡಿದ್ರು?
ಪಪ್ಪನೂ ಮಾಡಿದ್ಲಲ್ಲ.
ನಿಮ್ಮ ಪಪ್ಪ ಸುಮ್ಮ ಓಕೆ ಸರಿ ರೊಕ್ಕ ಕೊಟ್ಟು ಮನೆಗೆ ಬರ್ತಾರೆ. ಹೆಂಗಿದ್ದು ಕೂದ್ಲ ಹಂಗ ಇಟ್ಕೊಂಡು. ಇಲ್ಲಿ ಎತ್ತಿ ಮ್ಯಾಗ ಓಸು ಹಂಗೆ ಇರ್ತಾವ್ರಿ. ಇಲ್ಲಿ ಅಷ್ಟೇ ಒಂಚೂರು ಸಣ್ಣ ಮಾಡಿರ್ತಾರೆ. ಅದು ಫುಲ್ ಸಣ್ಣ ಇಲ್ಲ, ಸ್ವಲ್ಪನೇ. ಅದು ಹೆಂಗಿದ್ದದ್ದು ಅಷ್ಟು ಹಂಗೆ ಕಾಣಿಸ್ತಿರ್ತದ. ಮತ್ತೆ ಮುಂದೆ ಎರಡು ದಿನದಾಗ ಇವ್ನ ಕೂದ್ಲು ಭಾಳ ಹೆಚ್ಚಿಗೆ ಬರ್ತಾವ್ರಿ. ಪಪ್ಪ ಸುಮ್ಮನೆ ರೊಕ್ಕ ಹಾಕು ಬರ್ತಾನ ಅದು.
ಟಕ್ಕಲ್ ಟಕ್ಕಲ್ ಕರವತ್ತಿಲ್ಲ ಟಕ್ಕಲ್.
ಇಲ್ಲಿಗೆ ಬ್ಯಾಸಿ ಬಂತಲ್ರಿ, ಹಂಗಾಗಿ ಮತ್ತೆ ಬೆವ್ರ್ತಾನವ ಭಾಳ. ಕೂದಲ ಜಿಗಿ ಜಿಗಿ ಅಂತೇಳಿ ಭಾಳ ಆತಾವು.
ಮಮ್ಮಿ ನನಗೆ ಟಕ್ಕಲ್ ಮಾಡಿಲ್ಲ ಪಪ್ಪ ನಂಗೆ ಟಕ್ಕಲ್ ಮಾಡಿಸಲ್ಲ.
ಅದಕ್ಕಂತೇಳಿ ಹ್ಞೂ ಟಕ್ಕಲ್ ಬೇಕು ನಿಂಗೆ, ಟಕ್ಕಲ್ ಮಾಡಿಸ್ಕೊಂತಿ.
ಹ್ಮ್
ಪಪ್ಪನೂ ಮಾಡಿರಲ್ಲ.
ಪಪ್ಪ ಸಂಕ್ರಾಂತಿಯಾಗ ಮಾಡ್ಯಾರಪ್ಪು. ಈಗ ಎಲ್ಲಿ ಮಾಡ್ಯಾರ? ಈಗ ಬಂದಾವಲ್ಲ.
ಏನಾದ್ರು ಮಾಟು
ಚಂದ ಮಾತಾಡ್ಬೇಕು. ಹಂಗೇನು ಅದು ಅರ್ಧಂಬರ್ಧ ಅರ್ಧಂಬರ್ಧ ಮೊದ್ಲ ಅರ್ಧಂಬರ್ಧ ತೊದ್ಲ ಬದ್ಲೆ. ಓಕೆ ರೀ ಫ್ರೆಂಡ್ಸ, ಈಗ ಸ್ವಲ್ಪ ನಾಳೆ ಪಡ್ಡಿಗೆ ಇಟ್ಟು ನೆನೆ ಇಟ್ಟಿದ್ನಲ್ಲ, ಅದನ್ನ ಮಿ ಹಾಂ ದೋಸೆ ಮಾಡೋಣ.
ದೋಸೆ ಮಾಡಲ್ಲ.
ಅದನ್ನು ಮಿಕ್ಸಿ ಮಾಡ್ಕೋಬೇಕಾ ಹೇಳಿನಿ. ಹೊಸ ಮಿಕ್ಸಿನ ನಾಳೆಗೆ ಸೋಮವಾರ ನಾಳೆಗೆ ಪೂಜೆ ಮಾಡಿ. ಮೊನ್ನೆನೂ ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು, ಪೂಜೆ ಮಾಡಿನೇ ಚಾಲೂ ಮಾಡಿರಿ ಮಿಕ್ಸಿ ಅಂತೇಳಿ. ಓಕೆ ರೀ, ಪೂಜೆ ಮಾಡಿನೇ ನಾಳೆಗೆ ನಮ್ಮ ಮನೆ ದೇವ್ರ ವಾರ ಸೋಮವಾರ ಪೂಜೆ ಮಾಡಿ ಏನಾದರೂ ಸ್ಟಾರ್ಟಿಂಗ್ ಅದ್ರ ಸ್ವೀಟನ್ನೇ ಮಾಡ್ಬೇಕಂತ ಅಂದ್ಕೊಂಡಿನಿ. ಅದ್ರಾಗ ಮಿಕ್ಸಿನ ಒಳ್ಳೇದಲ್ಲ, ರುಚಿ ಅಂದ ಸಿಹಿಯಿಂದನೇ ಪ್ರಾರಂಭ ಆಗಲಿ ಅಂತೇಳಿ. ಒಂದು ವಸ್ತು ಇರ್ಬೋದು, ಒಂದು ಮನುಷ್ಯ ಇರ್ಬೋದು, ಒಂದು ಏನೇ ಇರ್ಬೋದು, ಅದು ಸಿಹಿಯಿಂದನೇ ಶುರು ಆತಪ್ಪ ಅಂದ್ರೆ ಒಳ್ಳೆಯದು. ಅದೊಂಥರ ಒಳ್ಳೇದು ಅನ್ನಂಗೆ. ಹಂಗಾಗಿ ನಾಳೆಗೆ ಮಾಡೋದು. ಮತ್ತೇನು ಸ್ನೇಹ, ನಾಳೆಗೆ ನಾಳೆಗೆ ಪನ್ನೀರ್ ಪಪ್ಪ ಪನ್ನೀರ್ ತಂದು ಕೊಡ್ತೀನಿ ಅಂದರ್ತು.
ನಂಗೆ ಪನ್ನೀರ್ ಭಾಜಿ ಮಾಡ್ತೀನಿ. ನಾಳೆಗೆ ಏನ ಅಂದಲ್ಲ,
ಏಳು ಗಂಟೆಗೆ ಗೊತ್ತಿಲ್ಲ, ಏಳುವರೆಗೆ ಗೊತ್ತಿಲ್ಲ ಸಾಲಿಗೆ.
ನಾಳೆ ಹೋಗಲ್ಲ ಸಾಲಿಗೆ.
ಯಾಕ?
ಆ ಪಪ್ಪಿ ಸೋಮವಾರ ಶಂಬರ್ ಟಕ್ಕೆ ಹೋಗಲ್ಲ ಹೋಗಲ್ಲ ಅಂತಂದು ಸುಟ್ಟಿ ತಗೊಂಡು
ಹ್ಞೂ ನೋಡೋಣ ತಗೋ ನಾಳೆಗೆ ಏನೋ ನಿಮ್ಮ ಪಪ್ಪನ ಮನ್ಸು ಮನ್ಸು ನೋಡಮ್.
ಅವ್ರು ಶಂಬರ್ ಟಕ್ಕೆ ಅಂದ್ರು ಒಯ್ತಿದ್ರು.
ಶಂಬರ್ ಟಕ್ಕೆ ಎಲ್ಲಾನೇ ಶಂಬರ್ ಟಕ್ಕೆ ಅಂತಾರೆ ನಿಮ್ಮ ಪಪ್ಪ.
ಮಮ್ಮಿ
ನಾವ್ ಒಯ್ಲಿ
ಓಕೆ ರೀ, ಈ ಒಂದು
ಅಕ್ಕಲ್ಕೋಟೆ ಹೋದ್ಮ್ಯಾಗ ಬುರಾಂಪುರ್ಕ್ ಹೋಗೋಣ.
ಹೌದಾ
ಪೈಲ ಬುರಂಪುರ್ ಮತ್ತ ಅಕ್ಕಲ್ಕೋಟೆ.
ಹ್ಮ್
ನೋಡೋಣ ತಗೋ ನಿಮ್ಮ ಪಪ್ಪ ಒಯ್ದಾಗ ಖರೆ. ಅಲ್ಲಿ ತನ ಏನು
ಯಾಕೆ ಒಯ್ಯಲ್ಲ, ಒಯ್ತಾರ, ಒಯ್ಲಿಕ್ಕೆ ಅವಾಗ ಹೇಳ್ತೀನಿ.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮಕ್ಕಳ ಜೊತೆಗೆ ಈ ಥರ ಚರ್ಚೆಗಳು ನಡೀತಿರ್ತಾವ. ಸೊ ಪ್ಯಾನ್ ಬಂದ್ ಮಾಡೀವಿ, ಸೆಕೆ ಭಾಳ ಆಕತ್ತೈತಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಏನು ಕಂಟೆಂಟ್ ಕೊಟ್ಟಿಲ್ಲ ರೀ, ಬೇಜಾರು ಆಗಬೇಡ್ರಿ.
ಎರಡು ನಿಮಿಷ ಮೊಬೈಲ್ ನೋಡಕ್ ಕೊಡ್ತಿ.
ಸ್ವಲ್ಪ ಈ ಏನಂದ್ರೆ ದಿನ ದಿನ ಕಂಟೆಂಟ್ ಕೊಡೋದನ್ನ ಆಗಂಗಿಲ್ಲ. ಸೊ ಅರ್ಥ ಮಾಡ್ಕೋತೀರಂತ ಅನ್ಕೊಂಡಿನಿ. ಯಾರೆಲ್ಲ ನೋಡಿ ಸಪೋರ್ಟ್ ಮಾಡಿರಿ ಇಷ್ಟೊತ್ತನ, thank you so much. ಮತ್ತೆ ಸಿಗೋಣ, ಬಾಯ್.
ಸದಾ.
ಬಾಯ್.
ಬಾಯ್.